ನಮಸ್ಕಾರ ವೀಕ್ಷಕರೇ, ಗ್ಯಾರಂಟಿ ನ್ಯೂಸ್ಗೆ ಸ್ವಾಗತ. ನಾನು ಕಾರ್ತಿಕ್. ರಾಜ್ಯದ ಮೂವತ್ತು ಜಿಲ್ಲೆಯ ಮೂವತ್ತು ಸುದ್ದಿಗಳನ್ನು ನೋಡ್ತಾ ಹೋಗೋಣ ಬನ್ನಿ. ಗ್ಯಾರಂಟಿ ನ್ಯೂಸ್ನ ಹಿರಿಯ ಸಂಪಾದಕರಾದ ರಾಧಾ ಹಿರೇಗೌಡರವರ ವಿರುದ್ಧ ಅಸಭ್ಯ ಪದ ಬಳಸಿದ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯಾದ್ಯಂತ ಆಕ್ರೋಶ ವ್ಯಕ್ತವಾಗಿತ್ತು. ಹಿರಿಯ ಶಾಸಕರ ಹೇಳಿಕೆ ಖಂಡಿಸಿ ಕರ್ನಾಟಕ ರಾಜ್ಯ ವೃತ್ತಿ ನಿರತ ಪತ್ರಕರ್ತರ ಸಂಘದ ರಾಜ್ಯ ಘಟಕದ ವತಿಯಿಂದ ಬೆಂಗಳೂರು ನಗರ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಕಾಂಗ್ರೆಸ್ ಶಾಸಕ ಆರ್ ವಿ ದೇಶಪಾಂಡೆ ಮಹಿಳಾ ಪತ್ರಕರ್ತೆಗೆ ಉಡಾಫೆ ಉತ್ತರ ಕೊಟ್ಟಿದ್ದು ಮಾನಸಿಕ ಘಾಸಿಗೊಳಿಸುವಂತಿತ್ತು. ಹೀಗಾಗಿ ಕೂಡಲೇ ಹಿರಿಯ ಶಾಸಕರಿಗೆ ಬುದ್ಧಿವಾದ ಹೇಳಬೇಕೆಂದು ಸಂಘ ಮನವಿ ಮಾಡಿದೆ. ಕರ್ನಾಟಕ ರಾಜ್ಯ ವೃತ್ತಿನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷ ಶಿವಪ್ರಸಾದ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅನಿಲ್ ಕುಮಾರ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಬಿ ಕುಮಾರಸ್ವಾಮಿ, ಗೌರವ ಸಂಘಟನಾ ಕಾರ್ಯದರ್ಶಿ ಹರೀಶ್, ನಗರ ಘಟಕದ ಮುಖಂಡರಾದ ವರ್ಲಾ ಗಂಗಾಧರ್, ಕೃಷ್ಣ ಮತ್ತಿತರರು ಹಾಜರಿದ್ದರು.
ನಮ್ಮ ಭಾಗಕ್ಕೆ ತಕ್ಕಂಥ ಸಹೋದರಿಯಾದಂಥ ರಾಧಾ ಹಿರೇಗೌಡರು ಏನು ಅದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಶಾಸಕರಿದ್ದಾರಲ್ಲ ಆರ್ ವಿ ದೇಶಪಾಂಡೆ ಅವರು, ಅವ್ರನ್ನ ಒಂದು ಇಂಟರ್ವ್ಯೂ ಮಾಡ್ತಾರೆ. ಅವರು ಪಬ್ಲಿಕಲ್ಲಿ ಒಂದು ಇಂಟರ್ವ್ಯೂ ಕೇಳ್ತಾರೆ, ಸರ್ ನಮ್ಮ ಭಾಗಕ್ಕೆ ಇಲ್ಲಿ ನಮ್ಮ ಭಾಗಕ್ಕೆ ಇಲ್ಲಿ ಹಾಸ್ಪಿಟ್ಲ್ ಇಲ್ಲ, ಸರಿಯಾಗಿ ವ್ಯವಸ್ಥೆಗಳಿಲ್ಲ, ಎಲ್ಲ ಉಡುಪಿ ಮತ್ತು ಮ್ಯಾಂಗ್ಳೂರು ಮತ್ತು ಬಾಂಬೆಗೆ ಹೋಗ್ತಾರೆ ಅಂತ ಕೇಳ್ತಾರೆ. ಆವಾಗ ಅವ್ರೇನು ಮಾಡ್ತಾರೆ, ಬಹಿರಂಗವಾಗಿ ಒಂದು ಮಾತು ಹೇಳ್ತಾರೆ ಅವರು ಆ ಒಂದು ಪತ್ರಕರ್ತ ಸಹೋದರಿಗೆ, ನಿಮ್ಮ ಹೆರಿಗೆ ಆಗುವ ಸಂದರ್ಭದಲ್ಲಿ ಹಾಸ್ಪಿಟ್ಲ್ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಆ ಮಾತು ಹೇಳೋಕೆ ಅವ್ರು ಯಾರು? ಮಹಿಳೆಗೆ ಗೌರವ ಕೊಡೋದನ್ನ ಫಸ್ಟು ಆ ದೇಶಪಾಂಡೆ ಅನ್ನುವಂಥ ಒಬ್ಬರು ಎಮ್ ಎಲ್ ಎ ಕಲ್ತ್ಕೊಬೇಕು, ಆಯಿತಾ? ಬಹಿರಂಗವಾಗಿ ಒಂದು ಹೆಣ್ಮಗಳಿಗೆ ಆ ರೀತಿ ಹೇಳ್ಕೊಡ್ದವರು. ಪತ್ರಕರ್ತೆ ಹೆಣ್ಮಗಳಿಗೆ ಈ ಥರ ಹೇಳ್ತಾರೆ ಅಂದರೆ ಸಾಮಾನ್ಯ ವ್ಯಕ್ತಿಗಳ ಕಥೆ ಏನು? ಇವ್ರಿಗೆ ಹಕ್ಕು ಯಾರು ಕೊಟ್ಟಿದ್ದಾರೆ ಹೇಳೋದಕ್ಕೆ? ನಾವು ಅದಕ್ಕೆ ಖಂಡಿಸ್ತಾ ಇದ್ದೀವಿ. ನಮ್ಮ ಕರ್ನಾಟಕ ರಾಜ್ಯ ವೃತ್ತಿ ಪತ್ರಕರ್ತರ ಸಂಘದ ಪರವಾಗಿ ನಾವೆಲ್ಲ ಒಂದು ಮೆಮೊರಂಡಮ್ ಕೊಡ್ತಾ ಇದ್ದೀವಿ. ಆಲ್ರೆಡಿ ಈಗ ಜಿಲ್ಲೆ ಎಲ್ಲ ಜಿಲ್ಲೆಯಲ್ಲೂ ಕೊಡ್ತಾ ಇದ್ದೀವಿ. ಮುಖ್ಯಮಂತ್ರಿಗೆ ಮನವಿ ಮಾಡ್ತಾ ಇದ್ದೀವಿ. ನಮ್ಮ ಡಿಮ್ಯಾಂಡ್ ಇಷ್ಟೇ, ಅವರು ಕ್ಷಮಾಪಣೆ. ಪತ್ರಕರ್ತ ಸಹೋದರಿಯಾದಂಥ ರಾಧಾ ಹಿರೇಗೌಡರು ಏನು ಅದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಶಾಸಕರಿದ್ದಾರಲ್ಲ ಆರ್ ವಿ ದೇಶಪಾಂಡೆ ಅವರು, ಅವ್ರನ್ನ ಒಂದು ಇಂಟರ್ವ್ಯೂ ಮಾಡ್ತಾರೆ. ಅವರು ಪಬ್ಲಿಕಲ್ಲಿ ಒಂದು ಇಂಟರ್ವ್ಯೂ ಕೇಳ್ತಾರೆ, ಸರ್ ನಮ್ಮ ಭಾಗಕ್ಕೆ ಇಲ್ಲಿ ನಮ್ಮ ಭಾಗಕ್ಕೆ ಇಲ್ಲಿ ಹಾಸ್ಪಿಟ್ಲ್ ಇಲ್ಲ, ಸರಿಯಾಗಿ ವ್ಯವಸ್ಥೆಗಳಿಲ್ಲ, ಎಲ್ಲ ಉಡುಪಿ ಮತ್ತು ಮ್ಯಾಂಗ್ಳೂರು ಮತ್ತು ಬಾಂಬೆಗೆ ಹೋಗ್ತಾರೆ ಅಂತ ಕೇಳ್ತಾರೆ. ಆವಾಗ ಅವ್ರೇನು ಮಾಡ್ತಾರೆ, ಬಹಿರಂಗವಾಗಿ ಒಂದು ಮಾತು ಹೇಳ್ತಾರೆ ಅವರು ಆ ಒಂದು ಪತ್ರಕರ್ತ ಸಹೋದರಿಗೆ, ನಿಮ್ಮ ಹೆರಿಗೆ ಆಗುವ ಸಂದರ್ಭದಲ್ಲಿ ಹಾಸ್ಪಿಟ್ಲ್ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಆ ಮಾತು ಹೇಳೋಕೆ ಅವ್ರು ಯಾರು? ಮಹಿಳೆಗೆ.
ಗ್ಯಾರಂಟಿ ನ್ಯೂಸ್ನ ಹಿರಿಯ ಸಂಪಾದಕರಾದ ರಾಧಾ ಹಿರೇಗೌಡರ್ ಅವರ ವಿರುದ್ಧ ಅಸಭ್ಯ ಪದ ಬಳಸಿದ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರ್ ವಿ ದೇಶಪಾಂಡೆ ವಿರುದ್ಧ ಮಹಿಳಾ ಆಯೋಗಕ್ಕೆ ಜೆಡಿಎಸ್ ದೂರು ನೀಡಿದ್ದು, ಹಿರಿಯ ಕಾಂಗ್ರೆಸ್ ಶಾಸಕ ಆರ್ ವಿ ದೇಶಪಾಂಡೆ ಅವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿದ್ದಾರೆ. ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ರತ್ನ, ಎಚ್ಪಿ, ಬಿಎಸ್ ಕನ್ಯಾಕುಮಾರಿ, ವಕ್ತಾರರಾದ ಪ್ರಶಾಂತಿ, ಪದ್ಮಲತಾ ಅವರಿಂದ ನಿಯೋಗಕ್ಕೆ ದೂರು ನೀಡಲಾಗಿದೆ.
ಬೆಳಗಾವಿ ಬಿಮ್ಸ್ ಆಸ್ಪತ್ರೆಯಲ್ಲಿ ನಕಲಿ ನರ್ಸ್ ರೋಗಿಗಳಿಗೆ ಚಿಕಿತ್ಸೆ ನೀಡಿರುವ ಆರೋಪ ಕೇಳಿಬಂದಿದೆ. ನರ್ಸಿಂಗ್ ವಿದ್ಯಾರ್ಥಿನಿ ಎಂದು ಹೇಳಿ ಕಳೆದ ಮೂರು ತಿಂಗಳಿನಿಂದ ರೋಗಿಗಳಿಗೆ ಕಾರವಾರ ಮೂಲದ ಸನಾ ಶೇಖ್ ಎಂಬಾಕೆ ಚಿಕಿತ್ಸೆ ನೀಡದಿರುವುದು ಅಚ್ಚರಿ ಹುಟ್ಟಿಸಿದೆ. ಸರ್ಜಿಕಲ್ ವಾರ್ಡ್, ಒಪಿಡಿ ಹೀಗೆ ಆಸ್ಪತ್ರೆಯ ಎಲ್ಲಾ ವಿಭಾಗದಲ್ಲೂ ಓಡಾಡಿ ರೋಗಿಗಳಿಗೆ ಚಿಕಿತ್ಸೆ ನೀಡಿದ್ದಾಳೆ. ನಕಲಿ ನರ್ಸ್ ಸನಾ ಚಿಕಿತ್ಸೆ ಬಗ್ಗೆ ಸಿಬ್ಬಂದಿ ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಪ್ರಶ್ನಿಸಿದರೆ ಸಂಸ್ಥೆಯ ನಿರ್ದೇಶಕರ ಹೆಸರು ಕೇಳಿ ಧಮಕಿ ಹಾಕಿದ್ದಾಳೆ. ರೋಗಿಗಳಿಗೆ ಚಿಕಿತ್ಸೆ ನೀಡುವಾಗ ಸೆಕ್ಯೂರಿಟಿ ಗಾರ್ಡ್ ಕೈಗೆ ಆಗಿ ಸಿಕ್ಕಿಬಿದ್ದ ನಕಲಿ ನರ್ಸ್ ವಿಚಾರಣೆ ವೇಳೆ ಬೇರೊಂದು ಖಾಸಗಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡುತ್ತಿರುವುದಾಗಿ ತಿಳಿದು ಬಂದಿದೆ. ಆಸ್ಪತ್ರೆಯಲ್ಲಿರುವ ವಿಭಾಗವೊಂದರ ಹೆಡ್ ಕುಮ್ಮಕ್ಕಿದು ಅಂತ ಆಕೆ ಬಿಮ್ಸ್ನಲ್ಲಿ ಈಕೆ ಹೀಗೆ ಹುಚ್ಚಾಟ ನಡೆಸುತ್ತಿರುವುದಾಗಿ ಮಾಹಿತಿ ಲಭ್ಯವಾಗಿದೆ. ಈ ಬಗ್ಗೆ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಲು ಬಿಮ್ಸ್ ಆಡಳಿತ ನಿರಾಕರಿಸಿದೆ. ತುಮಕೂರಿನಲ್ಲಿ ಮರ್ಯಾದಾ ಕೊಲೆ ಯತ್ನ ಪ್ರಕರಣವು ಬೆಳಕಿಗೆ ಬಂದಿದೆ. ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿಯಲ್ಲಿ ಈ ಒಂದು ಘಟನೆ ಸಂಭವಿಸಿದ್ದು, ಈಡಿಗ ಸಮುದಾಯದ ಸುಷ್ಮಿತಾ ಮತ್ತು ದಲಿತ ಸಮುದಾಯದ ಯತೀಶ್ ಒಬ್ಬರನ್ನೊಬ್ಬರು ಪ್ರೀತಿಸುತ್ತಿದ್ದರು. ಸೆಪ್ಟೆಂಬರ್ ಒಂದರಂದು ದಾಬಸ್ಪೇಟೆ ಬಳಿ ದೇವಸ್ಥಾನವೊಂದರಲ್ಲಿ ಮದುವೆಯಾಗಿದ್ದರು. ಪೋಷಕರ ವಿರೋಧದ ನಡುವೆಯೂ ಅಂತರ್ಜಾತಿ ವಿವಾಹದ ಯುವತಿ ಮತ್ತು ಯುವಕನ ಮೇಲೆ ದಾಂಧಲೆ ಕೊಲೆ ಯತ್ನ ನಡೆಸಿದ. ಯುವತಿಯ ಪೋಷಕರು ಯುವಕನ ಮನೆಗೆ ನುಗ್ಗಿ ದಾಂಧಲೆ ನಡೆಸಿ ಕೊಲೆ ಯತ್ನ ನಡೆಸಿದ ಆರೋಪ ಕೇಳಿಬಂದಿದ್ದು, ಜೀವ ಭಯದಿಂದ ತುಮಕೂರಿನ ಎಸ್ಪಿ ಕಚೇರಿಯಲ್ಲೇ ನವಜೋಡಿ ಬೀಡು ಬಿಟ್ಟಿದೆ. ರಕ್ಷಣೆ ಕೋರಿ ದೂರು ದಾಖಲಿಸಿದ್ದಾರೆ. ಈ ಘಟನೆಯಿಂದ ಹೆದರಿದ ಯುವಕನ ಕುಟುಂಬ ಊರನ್ನ ಬಿಟ್ಟಿದ್ದಾರಂತೆ. ಅಪ್ರಾಪ್ತ ವಿದ್ಯಾರ್ಥಿನಿ ಮೇಲೆ ಶಿಕ್ಷಕನಿಂದಲೇ ಲೈಂಗಿಕ ದೌರ್ಜನ್ಯ ಆರೋಪ ಕೇಳಿಬಂದಿದೆ. ಬೀದರ್ನ ಹುನುಮಾ ಹುಮ್ನಾಬಾದ್ ತಾಲೂಕಿನ ಗ್ರಾಮವೊಂದರ ಖಾಸಗಿ ಶಾಲೆಯ ಶಿಕ್ಷಕನಿಂದ ಕೃತ್ಯ ನಡೆದಿದ್ದು ತಡವಾಗಿ ಬೆಳಕಿಗೆ ಬಂದಿದೆ. ಶಾಲೆಗೆ ತೆರಳಲು ನಿರಾಕರಿಸಿದ ವಿದ್ಯಾರ್ಥಿನಿಗೆ ವಿಷಯ ಬಹಿರಂಗಪಡಿಸಿದ್ದಾಳೆ. ಅಪ್ರಾಪ್ತ ವಿದ್ಯಾರ್ಥಿನಿ ಎಂಟನೇ ತರಗತಿಯಲ್ಲಿ ಇದ್ದಾಗಿನಿಂದ ಲೈಂಗಿಕ ದೌರ್ಜನ್ಯ ನೀಡುತ್ತಿದ್ದನು. ಅಲ್ಲದೆ ಎರಡರಿಂದ ಮೂರು ಬಾರಿ ಕ್ಲಾಸ್ ರೂಮ್ನಲ್ಲೇ ವಿದ್ಯಾರ್ಥಿನಿಯನ್ನ ಲೈಂಗಿಕವಾಗಿ ಬಳಸಿಕೊಂಡಿದ್ದನು ಎನ್ನಲಾಗಿದೆ. ಬಳಿಕ ಈ ವಿಷಯವನ್ನ ಯಾರಿಗಾದರೂ ಹೇಳಿದರೆ ತಂದೆಯನ್ನ ಕೊಲೆ ಮಾಡುವುದಾಗಿ ವಿದ್ಯಾರ್ಥಿನಿಗೆ ಬೆದರಿಕೆ ಹಾಕಿದ್ದನು ಎಂಬ ಮಾಹಿತಿ ಕೂಡ ತಿಳಿದು ಬಂದಿದೆ. ಬಳಿಕ ವಿದ್ಯಾರ್ಥಿನಿಯ ತಂದೆ ಠಾಣೆಗೆ ದೂರು ನೀಡಿದ್ದಾರೆ. ಸದ್ಯ ಆರೋಪಿಯನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಹುಮನಾಬಾದ್ ಪೊಲೀಸ್ ಠಾಣೆಯಲ್ಲಿ ಪೋಕ್ಸೋ ಪ್ರಕರಣ ದಾಖಲಾಗಿದೆ. ಹೋಟೆಲ್ನಲ್ಲಿ ಕೆಲಸ ಮಾಡ್ತಿದ್ದ ಕಾರ್ಮಿಕನಿಗೆ ಕೂಡಿ ಹಾಕಿ ಟಾರ್ಚರ್ ನೀಡಿ ಹತ್ಯೆಗೈದಿದ್ದಾರೆ. ಬೆಳಗಾವಿಯ ಖಾನಾಪುರ ತಾಲೂಕಿನ ಮಾಣಿಕ್ವಾಡಿಯಲ್ಲಿ ಘಟನೆ ನಡೆದಿರುವಂಥದ್ದು. ಹದಿನೆಂಟು ವರ್ಷದ ವೆಂಕಪ್ಪ ಮಯೇಕೇರ್ ಮೃತಪಟ್ಟ ವ್ಯಕ್ತಿ.
ಆಗಸ್ಟ್ ಇಪ್ಪತ್ತರಂದು ಕಳ್ಳತನ ಆರೋಪ ಹೊರಿಸಿ ಟಾರ್ಚರ್ ನೀಡಿ ಹಲ್ಲೆ ನಡೆಸಿದ್ದು ಹೋಟೆಲ್ ಮಾಲೀಕ ನಾಗೇಶ್ ಸಹೋದರ ವಿಜಯ್ ಮೇಲೆ ಹಲ್ಲೆ ಆರೋಪ ಕೇಳಿಬಂದಿದೆ. ಮೂರು ತಿಂಗಳಿಂದ ಹೋಟೆಲ್ನಲ್ಲಿ ಕೆಲಸ ಮಾಡ್ತಿದ್ದ ಕಾರ್ಮಿಕನಿಗೆ ಯಾಕೆ ಹಲ್ಲೆ ನಡೆಸಿದ್ದೀರಿ ಎಂದು ಪ್ರಶ್ನಿಸಿದ್ದಕ್ಕೆ ತಂದೆ ತಾಯಿಗೆ ಹೋಟೆಲ್ ಮಾಲೀಕ ಬೆದರಿಕೆ ಹಾಕಿದ್ದಲ್ಲದೆ ಹತ್ತು ಸಾವಿರ ರೂಪಾಯಿ ಹಣ ಕೊಟ್ಟು ಕೇಸ್ ನೀಡದಂತೆ ಧಮಕಿ ಹಾಕಿದ್ದಾನೆ. ಬಳಿಕ ಗ್ರಾಮಸ್ಥರಿಗೆ ವಿಚಾರ ತಿಳಿದು ವೆಂಕಪ್ಪ ತಂದೆ ಬೆನ್ನಿಗೆ ನಿಂತು ದೂರನ್ನ ದಾಖಲಿಸಿದ್ದಾರೆ. ಖಾನಾಪುರ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ.
झालं जास्ती नाही होत.
काय तोडून घेणार म्हणजे?
काय घेणार तर घेजा नाही.
हा,
ते जर रिस्पेक्ट नसतं तर तोडून घे. काय करणार त्या?
तुला रिस्पेक्ट द्यायला कशाला पाहिजे?
मग तू म्हणला म्हणजे नाही का बोलालीस? हा, झक मारायला चोरी केला, झक मारायला मारत नाही.
अ, तुझ्या ना मग त्या मुलाला तू मारलास. हा, ए बाबा, तू मारायची पण पद्धत असते.
तुझ्या घरात चोरलं तू मारत नाहीस. हे अरे बाबा, हे समजूस हे बाहेर.
मारा. हा, चल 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 चल, बाहेर चल, बाहेर चल, चल, बाहेर बाहेर चल.
तुझी बी जरा चूक आहे नाही. आम्ही का चोरी केली असते ना.
माझी कसली चूक तुझ्या? माझी कसली चूक सांगा मावशी तुझ्या गळ्यातलं जर.
आता ते नको, सगळं ते झालं सर्व.
हा
आम्ही त्या चांगला करून तो माणूस देतो. जरूर गेली जाईल तो एक करून बघतो आम्ही.
हा, मग चांगला करून देते पोरगा.
तू जा. हा, वाय वाय.
हा.
ತುಮಕೂರಿನಲ್ಲಿ ಪಾರ್ಕಿಂಗ್ ವಿಚಾರಕ್ಕೆ ಗಲಾಟೆ ನಡೆದು ಅಪ್ರಾಪ್ತನಿಂದ ಕೊಲೆಗೆ ಯತ್ನಿಸಲಾಗಿದೆ ಅಂತ ಆರೋಪಿಸಲಾಗಿದೆ. ಮನೆಯ ಮುಂಭಾಗ ಪಾರ್ಕಿಂಗ್ ವಿಚಾರಕ್ಕೆ ಶುರುವಾದ ಜಗಳ ವಿಕೋಪಕ್ಕೆ ತಿರುಗಿದ್ದು ಕಬ್ಬಿಣದ ರಾಡ್ನಿಂದ ಹಲ್ಲೆ ಮಾಡಲಾಗಿದೆ. ಗಲಾಟೆಯಲ್ಲಿ ನಲವತ್ತೆರಡು ವರ್ಷದ ವ್ಯಕ್ತಿಯ ಸ್ಥಿತಿ ಗಂಭೀರವಾಗಿದೆ. ತುಮಕೂರು ತಾಲೂಕಿನ ಗೂಳೂರು ಬಳಿಯ ಕಿತ್ತಗಾನಹಳ್ಳಿಯಲ್ಲಿ ಈ ಒಂದು ಘಟನೆ ಸಂಭವಿಸಿದೆ. ಗೌರೀಶ್ ಮಾತನಾಡುತ್ತಿರುವಾಗಲೇ ಅಪ್ರಾಪ್ತ ಬಾಲಕ ಹಿಂದಿನಿಂದ ಬಂದು ರಾಡ್ನಿಂದ ಏಕಾಏಕಿ ದಾಳಿಯನ್ನು ಮಾಡಿದ್ದಾನೆ. ತುಮಕೂರು ಜಿಲ್ಲಾಸ್ಪತ್ರೆಯಲ್ಲಿ ಗೌರೀಶ್ ಸಾವು ಬದುಕಿನ ನಡುವೆ ಹೋರಾಟವನ್ನು ನಡೆಸುತ್ತಿದ್ದಾನೆ. ಭೀಕರ ಘಟನೆಯ ದೃಶ್ಯಾವಳಿ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ತುಮಕೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬಳ್ಳಾರಿ ಜಿಲ್ಲೆಯ ಕಂಪ್ಲಿ ತಾಲೂಕಿನಲ್ಲಿ ಓಸಿ ದಂಧೆ ಮಿತಿ ಮೀರಿದ್ದು, ಓಸಿ ದಂಧೆ ಬಯಲಿಗೆ ಎಳೆಯಲು ಹೋದವನ ಮೇಲೆ ದಂಧೆಕೋರರು ಹಲ್ಲೆ ನಡೆಸಿದ್ದಾರೆ. ಕಂಪ್ಲಿ ಪಟ್ಟಣವೊಂದರಲ್ಲಿ ಐದು ಮಟ್ಕಾ ಪಾಯಿಂಟ್ಗಳು ಆಕ್ಟಿವ್ ಆಗಿದ್ದು, ಕಂಪ್ಲಿ ಸ್ಥಳೀಯರೊಬ್ಬರು ಐದು ಮಟ್ಕಾ ಪಾಯಿಂಟ್ಗೆ ಹೋಗಿ ರಹಸ್ಯವಾಗಿ ಮಟ್ಕಾ ದಂಧೆ ಕರಾಳ ಮುಖ ಸೆರೆ ಹಿಡಿದಿದ್ದಾರೆ. ಮಟ್ಕಾ ಭರಿಸುವ ನೆಪದಲ್ಲಿ ಮೊಬೈಲ್ನಲ್ಲಿ ಸ್ಥಳೀಯ ನಾರಾಯಣಸ್ವಾಮಿ ಸೆರೆ ಹಿಡಿದಿದ್ದಾರೆ. ಸದ್ಯ ಹಲ್ಲೆಗೊಳಗಾದ ನಾರಾಯಣಸ್ವಾಮಿಯವರು ಕಂಪ್ಲಿ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ.
ಹಣ ಆಡಲ್ಲ, ಟ್ರೈಲಿಗೆ ಒಂದು ಐದು.
ನೀನು ಹೊಸ್ದಾಗಿ ಇಳ್ದಂಗೆ ಇಳ್ತೀಯಲ್ಲೋ ಯಪ್ಪ ನೀನು.
ಏ ಇಲ್ಲ ಇಲ್ಲ, ಐದು ರೂಪಾಯಿ ಬರೀ.
ಇದು.
ಇದು ಮಧ್ಯಾಹ್ನಕ್ಕೆಲ್ಲ ಗೊತ್ತಾಗುತ್ತಣ್ಣ? ಯಾವ್ದಣ್ಣ? ಸಾಯಂಕಾಲ ಏಳು ಗಂಟೆಗೆ ಎಷ್ಟು ಭರಿಸ್ಬೇಕು?
ಹತ್ತು ರೂಪಾಯಿ ಒಂದು
ಗ್ಯಾರಂಟಿ ಬರುತ್ತಾ?
ಹೆಂಗಾಯ್ತು ಬರ್ತೈತೆ ಬಿಡೋದ ನಿನಗೆ ಬಿಟ್ಟಿದ್ದು.
ನಾನು ಇದು ಹೊಸ್ದಾಗಿ.
ಸಾಲದ ಸುಳಿಯಲ್ಲಿ ಸಿಲುಕಿರುವ ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆಯನ್ನ ಪುನಃ ಪ್ರಾರಂಭಿಸಬೇಕೆನ್ನುವ ಒತ್ತಾಯ ಕೇಳಿ ಬರ್ತಾ ಇದೆ. ಕಳೆದ ಎರಡು ಮೂರು ವರ್ಷಗಳಿಂದ ಬಿಎಸ್ಕೆ ಬಂದ್ ಹಿನ್ನೆಲೆ ಸಕ್ಕರೆ ಕಾರ್ಖಾನೆಯನ್ನ ಪುನರಾರಂಭಿಸುವಂತೆ ಬಿಎಸ್ಎಸ್ಕೆ ಅಧ್ಯಕ್ಷ ಸುಭಾಷ್ ಕಲ್ಲೂರು ಒತ್ತಾಯಿಸಿದ್ದಾರೆ. ಈಶ್ವರ್ ಖಂಡ್ರೆಯವರೇ, ಬಿಎಸ್ಎಸ್ಕೆಯಿಂದಲೇ ಎಂಎಲ್ಎ ಆಗಿ ಮಂತ್ರಿಯಾಗಿದ್ದೀರಿ. ಕಾರ್ಖಾನೆಯ ಋಣ ತೀರಿಸಬೇಕೆಂದು ನೀವು ಫ್ಯಾಕ್ಟರಿ ಹರಾಜು ಹಾಕ್ತೀರಿ. ಬಿಎಸ್ಎಸ್ಕೆ ನಿಮ್ಮಪ್ಪನ ಆಸ್ತಿಯೂ ಅಲ್ಲ, ನಮ್ಮಪ್ಪನ ಆಸ್ತಿಯೂ ಅಲ್ಲ. ನಿಮ್ಮ ಕೈಯಲ್ಲೇ ಅಧಿಕಾರವಿದೆ. ಬಿಎಸ್ಎಸ್ಕೆ ಉಳಿಸಬೇಕಿದ್ದರೆ ನಿಮಗೆ ಜನರ ಶಾಪ ತಟ್ಟುತ್ತೆ ಅಂತ ಸಚಿವ ಈಶ್ವರ್ ಖಂಡ್ರೆ ವಿರುದ್ಧ ಬಿಎಸ್ಎಸ್ಕೆ ಅಧ್ಯಕ್ಷ ಸುಭಾಷ್ ಕಲ್ಲೂರ್ ವಾಗ್ದಾಳಿ ನಡೆಸಿದರು. ಎಮ್ಮೆ ತೊಳೆಯುವ ವೇಳೆ ಬಾವಿಗೆ ಬಿದ್ದು ದಂಪತಿ ದಾರುಣ ಸಾವನ್ನಪ್ಪಿರುವ ಘಟನೆ ಮಂಡ್ಯದ ಕೆಆರ್ಪೇಟೆ ತಾಲೂಕಿನ ಅರೆಬೊಪ್ಪನಹಳ್ಳಿ ಗ್ರಾಮದಲ್ಲಿ ಘಟನೆ ಸಂಭವಿಸಿದೆ. ಗ್ರಾಮದ ವಸಂತಮ್ಮ ಹಾಗೂ ಕಾಳೇಗೌಡ ಮೃತ ದುರ್ದೈವಿಗಳು. ತೆರೆದ ಬಾವಿಯಲ್ಲಿ ಎಮ್ಮೆ ತೊಳೆಯಲು ಹೋಗಿದ್ದ ವೇಳೆ ಪತ್ನಿ ಬಾವಿಗೆ ಬಿದ್ದಿದ್ದಳು. ಬಳಿಕ ಪತ್ನಿಯನ್ನ ರಕ್ಷಿಸಲು ಹೋಗಿ ಪತಿ ಕೂಡ ಬಾವಿಗೆ ಬಿದ್ದು ಸಾವನ್ನಪ್ಪಿದ್ದಾರೆ. ಕೆಆರ್ಪೇಟೆ ಟೌನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.